ಕೃಷಿ ಹಿನ್ನೆಲೆ ಕುಟುಂಬ ಆದರೂ ಕೂಡ ಕೃಷಿ ಒಂಚೂರು ನನಗೇನು ಪರಿಚಯನೇ ಇರಲಿಲ್ಲ ಮುಂಚೆ. ತೊಂಬತ್ತಾರರಲ್ಲಿ ಶುರು ಮಾಡಿದ ಮೇಲೆ ಒಂದು ನನ್ನ ಅದೃಷ್ಟ ಏನಂತಂದ್ರೆ ಒಂದು ಎರಡು ಮೂರು ತಿಂಗಳಲ್ಲೇ ನಾನು ಒಂದು ಕಾರ್ಯಾಗಾರ ಅಟೆಂಡ್ ಆಗಿದ್ದೆ. ಸಹಜ ಕೃಷಿ ಬಗ್ಗೆ ಅಲ್ಲಿ ನನಗೆ ಪರಿಚಯ ಆಯಿತು. ಸಹಜ ಕೃಷಿ ಅಂತಂದ್ರೆ ನನಗೆ ನನ್ನ ತಿಳುವಳಿಕೆ, ನಾನು ತಿಳ್ಕೊಂಡಿರೋದು ಏನೂ ಮಾಡದೇ ಇರೋದು, do nothing farming ಅಂತಾರೆ, ಏನು ಮಾಡದೇ ಇರೋ ಕೃಷಿ ಅಂತ. ನಾನು ನೇರವಾಗಿ ಅದನ್ನ ಅರ್ಥೈಸ್ಕೊಂಡ್ಬಿಟ್ಟೆ. ನನಗೆ ಆಸಕ್ತಿ ಇದ್ದಿದ್ದು ಏನಂತಂದ್ರೆ ಬಿಸ್ನೆಸ್ ಮಾಡಬೇಕು ಅಂತ. ಎನ್ ದೊಡ್ಡ ಎಂಟರ್ಪ್ರಿನರ್ ಆಗಿ ಈಗ ನಮ್ಮ ದೇಶದವರಾಗ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಬಿಸ್ನೆಸ್ ಮ್ಯಾನ್ ಆಗಲಿ ಇವ್ರದ್ದು ಎಲ್ಲವೂ ಕೂಡ ನಾನು ಓದ್ಕೊಂಡ್ಬಿಟ್ಟಿದ್ದೆ. ಅಥವಾ ಯಾವುದೋ ಬಿಸ್ನೆಸ್ ಮಾಡಿ ದುಡ್ಡು ಮಾಡ್ಬೋದು, ಇವ್ರು ಯಾಕೆ ಇಲ್ಲೇ ಅವರು ಕೃಷಿ ಕ್ಷೇತ್ರದಲ್ಲೇ ಮನೆ ಕಟ್ಕೊಂಡು ಅಲ್ಲೇ ವಾಸವಾಗಿದ್ರು, ಯಾಕೆ ಹಿಂಗಿದ್ದಾರೆ ಅನ್ನೋದು ಪ್ರಶ್ನೆ ಶುರು ಆಯ್ತು. ಆಮೇಲೆ ನಿಧಾನಕ್ಕವಾಗಿ ತಿಳ್ಕೊಂಡೆ, ಅವ್ರ ಜೀವನದಲ್ಲಿ ಒಂದು ತೃಪ್ತಿ ಅನ್ನೋದಿತ್ತು, ತೃಪ್ತಿದಾಯಕವಾಗಿ ನೆಮ್ಮದಿಯಿಂದ ಜೀವನ ಅಲ್ಲಿ ನೋಡಿದೆ ನಾನು. ನಾನು ಇಲ್ಲಿ ಏನು ಈ ಬಿಸ್ನೆಸ್ ಮ್ಯಾನ್ ಸ್ಟೋರೀಸ್ ಕತೆ ಏನು ಓದ್ಕೊಂಡ್ಬಿಟ್ಟಿದ್ದಲ್ಲ, ಅವ್ರ ಜೀವನಗಳಲ್ಲಿ ಈ ತೃಪ್ತಿ ಅನ್ನೋದು ಇರ್ಲಿಲ್ಲ. ಈಗ ಒಂದು ಕಾಡಿನಲ್ಲಿ ಯಾರೋ ಏನೋ ಕೆಲಸ ಮಾಡಲ್ಲ, ಯಾರು ಉಳುಮೆ ಮಾಡಂಗಿಲ್ಲ, ಗೊಬ್ಬರ ಯಾವ್ದು ಕೊಡಂಗಿಲ್ಲ, ಕೀಟನಾಶಕನೂ ಯಾವ್ದು ಬಳಸಲ್ಲ, ಕಳೆ ನಿರ್ಮೂಲನೆನೂ ಯಾರು ಮಾಡಲ್ಲ. ಆದ್ರೂ ಅಲ್ಲಿ ಗಿಡ ಮರಗಳೆಲ್ಲ ರೋಗ ಬಿದ್ದು ವೀಕ್ ಆಗಿರೋ ಈ ತರ ನೋಡಲ್ಲ ನಾವು, ಎಲ್ಲ ದಷ್ಟಪುಷ್ಟವಾಗಿ ಚೆನ್ನಾಗಿ ಬೆಳೆದಿರ್ತಾವ.
ಸರ್ ನಮಸ್ತೆ.
ನಮಸ್ಕಾರ.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ರಾಘವ ನನ್ನ ಹೆಸರು. ನಮ್ಮದು ಜಮೀನ್ ಹೆಸರು ಐಕಾಂತಿಕ ಅಂತ. ಇಲ್ಲಿ ನಮ್ಮ ಹತ್ರದ ಊರಂದ್ರೆ ಶ್ರೀನಿವಾಸ್ ನಗರ, ಶ್ರೀನಿವಾಸ್ ನಗರ, ಹರಿಹರ ತಾಲೂಕ, ದಾವಣಗೆರೆ ಜಿಲ್ಲೆಯಲ್ಲಿ ನಾವು ಇರೋದು. ಈಗ ನನ್ನ ಪರಿಚಯ ಹೇಳ್ಬೇಕಂತಂದ್ರೆ, ನಾನು ತೊಂಬತ್ತಾರನೇ ಇಸ್ವಿಯಿಂದ ನಾನು ಈ ಕೃಷಿ ವಹಿಸ್ ಜವಾಬ್ದಾರಿ ತಗೊಂಡು ನಾನು ಮಾಡ್ತಾ ಇದ್ದೀನಿ. ತೊಂಬತ್ತಾರನೇ ಇಸ್ವಿಯಿಂದ ಇದನ್ನು ನೋಡ್ಕೊಳ್ಳೋ ಜವಾಬ್ದಾರಿ ನನ್ನ ಮೇಲೆ ಬಿತ್ತು. ಅವಾಗಿಂದ ನಾನು ವಹಿಸ್ಕೊಂಡಿದ್ದೀನಿ. ಇದು ನಾನು ಶುರು ಮಾಡಬೇಕಾದ್ರೆ ನನಗೆ ಅದರ ಮುಂಚೆ ನನಗೂ ಕೃಷಿಗೂ ಯಾವುದೂ ಸಂಬಂಧ ಇಲ್ದಂಗೆ ನಾನು ಬೆಳೆದಿದ್ದೆ. ನಾನು ಓದ್ಕೊತಾ ಇದ್ದೆ. ಅನಿವಾರ್ಯವಾಗಿ ಜವಾಬ್ದಾರಿ ಬಿದ್ದಿರೋದ್ರಿಂದ ಇದನ್ನು ಮಾಡಲಿಕ್ಕೆ ಶುರು ಮಾಡಿದ್ದೀನಿ. ನಾನು ಕೃಷಿ ಹಿನ್ನೆಲೆ ಕುಟುಂಬ ಆದರೂ ಕೂಡ ಕೃಷಿ ಒಂಚೂರು ನನಗೇನು ಪರಿಚಯನೇ ಇರಲಿಲ್ಲ ಮುಂಚೆ. ತೊಂಬತ್ತಾರರಲ್ಲಿ ಶುರು ಮಾಡಿದ ಮೇಲೆ ಒಂದು ನನ್ನ ಅದೃಷ್ಟ ಏನಂತಂದರೆ ಒಂದು ಎರಡು ಮೂರು ತಿಂಗಳಲ್ಲೇ ನಾನು ಒಂದು ಕಾರ್ಯಾಗಾರ ಅಟೆಂಡ್ ಆಗಿದ್ದೆ. ಸಹಜ ಕೃಷಿ ಬಗ್ಗೆ ಅಲ್ಲಿ ನನಗೆ ಪರಿಚಯ ಆಯಿತು. ಅಲ್ಲಿ ರಾಸಾಯನಿಕ ಕೃಷಿಯಿಂದ ಆಗ್ತಿರೋ ಅನಾಹುತಗಳೇನು, ಸಮಸ್ಯೆಗಳು ಏನಿದಾವೆ ಎಲ್ಲವೂ ಪರಿಚಯ ಮಾಡಿಕೊಟ್ರು. ಇನ್ನೊಂದು ಕಡೆಗೆ ಸಹಜ ಕೃಷಿನೂ ಪರಿಚಯ ಮಾಡಿಕೊಟ್ರು. ಒಂದೇ ಸಲ ನನಗೆ ಅದು ಇಷ್ಟ ಆಗಿ ಅದರ ಪ್ರೇರಣೆ ಹೊಂದಿ ನಾನು ನೇರವಾಗಿ ಬಂದು ಸಹಜ ಕೃಷಿ ಮಾಡ್ಲಿಕ್ಕೆ ಶುರು ಮಾಡಿದೆ.
ಒಂದು ಕಾರ್ಯಾಗಾರಕ್ಕೆ ಹೋಗೋ ಮುಂಚೆ ಯಾವ ರೀತಿ ಕೃಷಿ ಮಾಡ್ತಿದ್ರಿ?
ನಾನು ಅವಾಗಿಂದನೇ ಶುರು ಮಾಡಿದ್ದು.
ಅವಾಗಿಂದನೇ ತೊಂಬತ್ತಾರಲ್ಲೇ ಶುರು ಮಾಡಿ ತೊಂಬತ್ತಾರಲ್ಲೇ ಅಟೆಂಡ್ ಮಾಡಿದ್ದು ಕಾರ್ಯಾಗಾರ.
ಹ್ಞೂ, ಒಂದು ಎರಡು ಮೂರು ತಿಂಗಳಲ್ಲೇ.
ಹಾಂ ಹಾಂ ಹಾಂ. ಇಲ್ಲ ಅಂದಿದ್ರೆ ಯಾವ ರೀತಿ ಕೃಷಿ ಮಾಡಬೇಕಿತ್ತು ನೀವು ಅಂತ ಅನ್ಕೊಂಡಿದ್ದಿದ್ದು ತಲೆಯಲ್ಲಿ?
ಎಲ್ಲ ನನಗೆ ಯಾವ ರೀತಿ ಅನ್ನೋದು ಇವೆಲ್ಲ ಏನು ಗೊತ್ತಿಲ್ಲ ನನಗೆ.
ಹಾಂ ಹಾಂ.
ಒಟ್ಟು ಜವಾಬ್ದಾರಿ ಬಿತ್ತು, ಅದು ಮಾಡ್ಲಿಕ್ಕೆ ಶುರು ಮಾಡಿದೆ.
ಓಕೆ.
ಆ ಥರ ಆಟೋಮೆಟಿಕ್ಕಾಗಿ ಅಲ್ಲಿ ಅಟೆಂಡ್ ಆದೆ. ಅದು ಹಿಂಗೆ ಗೊತ್ತಾದ ಮೇಲೆ ಅದು ಪ್ರೇರಣೆ ಒಂದು ಅದು ಮಾಡ್ಲಿಕ್ಕೆ ಶುರು ಮಾಡಿದೆ.
ಹಾಂ ಸರ್, ಅದಾದ ನಂತರ ನಿಮ್ಮ ಹೆಜ್ಜೆಗಳು ಯಾವ ರೀತಿ ಇತ್ತು? ಅಂದರೆ ಸಾವಯವ ಕೃಷಿ ಮಾಡಬೇಕು ಅಂತಲೇ ಬಂದಿದ್ದು.
ಹಾಂ, ಅಲ್ಲ, ಆ ಕಾರ್ಯಾಗಾರದಿಂದ ಅದು ಸಹಜ ಕೃಷಿ ಪರಿಚಯ ಆಯಿತು.
ಹ್ಞೂ ಹ್ಞೂ
ಇನ್ನು ಅದೇ ಸರಿಯಾದ ಪದ್ಧತಿ ಅಂತ ತಿಳ್ಕೊಂಡು ಅದನ್ನು ಮಾಡ್ಲಿಕ್ಕೆ ಶುರು ಮಾಡಿದೆ.
ಓಕೆ.
ಈಗ ಅದ್ರ ಮುಂಚೆ ನಮ್ಮ ಕುಟುಂಬದಲ್ಲಿ ರಾಸಾಯನಿಕ ಕೃಷಿ ಮಾಡ್ತಾಯಿದ್ರು, ಇಂಥ ಜಮೀನಿದು. ಇಲ್ಲಿ ಬಂದು ನಾನು ಸಹಜ ಕೃಷಿ ಅಂತಂದರೆ ನನಗೆ ನನ್ನ ತಿಳುವಳಿಕೆ, ನಾನು ತಿಳ್ಕೊಂಡಿರೋದು ಅವಾಗ ಏನಂತಂದರೆ ಆ ಕಾಲದಲ್ಲಿ ಏನೂ ಮಾಡದೇ ಇರೋದು. ಈಗ ಸಹಜ ಕೃಷಿಗೆ ಇನ್ನೊಂದು ಹೆಸರಿದೆ, ಈ ಇಂಗ್ಲೀಷಲ್ಲಿ ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಅದಕ್ಕೆ ಇನ್ನೊಂದು ಹೆಸರು ಏನಂದರೆ do nothing farming ಅಂತಾರೆ.
ಏನು ಮಾಡದೇ ಇರೋ ಕೃಷಿ.
ಅಂದರೆ ಏನು ಮಾಡದೆ ಇರೋ ಕೃಷಿ ಅಂತ.
ಹಾಂ ಹಾಂ
ನಾನು ನೇರವಾಗಿ ಅದನ್ನು ಅರ್ಥೈಸ್ಕೊಂಡ್ಬಿಟ್ಟೆ. ಯಾಕಂದರೆ ಅಲ್ಲಿ ಸಹಜ ಕೃಷಿಯಲ್ಲಿ ನಾಲ್ಕು ಮುಖ್ಯವಾದ ವಿಚಾರ ಇದ್ದಾವೆ. ನಾವು ಉಳುಮೆ ಮಾಡೋಂಗಿಲ್ಲ, ಯಾವುದೂ ಗೊಬ್ಬರ ಬಳಸಂಗಿಲ್ಲ, ರಾಸಾಯನಿಕ ಗೊಬ್ಬರನೂ ಇಲ್ಲ, ತಿಪ್ಪೆ ಗೊಬ್ಬರನೂ ಬಳಸಲ್ಲ. ಮೂರನೇದು ಕೀಟನಾಶಕ ಯಾವುದೂ ಬಳಸಲ್ಲ, ರಾಸಾಯನಿಕನೂ ಬಳಸಲ್ಲ, ಗಿಡ ಮೂಲ ಪ್ರಾಣಿ ಮೂಲದಿಂದ ಮಾಡಿರೋ ಕೂಡ ನಾವು ಬಳಸೋದಿಲ್ಲ.
ಓಕೆ.
ನಾಲ್ಕನೇದು ಕಳೆ ನಿರ್ಮೂಲನೆ.
ಹಾಂ ಹಾಂ
ನಾವು ಕಳೆನಾಶಕನೂ ಬಳಸೋದಿಲ್ಲ ಅಥವಾ ನಿರ್ಮೂಲನೆ ಮಾಡಲಿಕ್ಕೂ ಏನೂ ಪ್ರಯತ್ನ ಮಾಡಲ್ಲ.
ಹಾಂ ಹಾಂ
ಇವು ನಾಲ್ಕು ಇಲ್ದಂಗೆ ಮಾಡಿದ್ರೆ ಅದು ಸಹಜ ಕೃಷಿ ಅಂತ ನಮಗೆ ಅಲ್ಲಿ ಪರಿಚಯ ಆಗಿರೋದು. ಅಂದರೆ ಇವು ನಾಲ್ಕು ಕೆಲಸ ಬಿಟ್ಬಿಟ್ರೆ ಇನ್ನು ಅದು ಸಹಜ ಕೃಷಿ ಆಗ್ಬಿಡುತ್ತೆ ಅಂತ ನಾನು ತಿಳ್ಕೊಂಡ್ಬಿಟ್ಟಿದ್ದೆ. ಆದರೆ ಅದು ನನ್ನ ತಪ್ಪು ಅರ್ಥ, ನಾನು ತಪ್ಪಾಗಿ ಅರ್ಥೈಸ್ಕೊಂಡಿರೋದು ಅದು.
ಹ್ಞೂ
ಅದು ಆ ಥರ ಅರ್ಥೈಸ್ಕೊಂಡು ನಾನು ಮಾಡ್ಲಿಕ್ಕೆ ಶುರು ಮಾ ಏನು ಮಾಡ್ದಂಗೆ ಬಿಟ್ಬಿಟ್ಟಿದ್ರೆ, ಈಗ ನಮ್ಮ ತೆಂಗಿನ ತೋಟ ಇದೆ ನಮ್ಮದು ಮುಖ್ಯವಾಗಿ ಅವಾಗ ಇದ್ದಿದ್ದು. ಆ ತೆಂಗಿನಲ್ಲಿ ನಾವು ಚೆನ್ನಾಗಿ ಮಾಡಲಿ ಅಥವಾ ಕೆಟ್ಟದಾಗಿ ಮಾಡಿದರೂ ಕೂಡ ಅದರದ್ದು ರಿಸಲ್ಟ್ ನೋಡ್ಬೇಕಂತಂದರೆ ಮೂರು ವರ್ಷ ಟೈಮ್ ಬೇಕಾಗತ್ತೆ. ಹಂಗೆ ನಾವು ತೊಂಬತ್ತಾರರಲ್ಲಿ ನಾನು ಮಾಡ್ಲಿಕ್ಕೆ ಶುರು ಮಾಡಿದ್ದು, ತೊಂಬತ್ತೊಂಬತ್ತರಲ್ಲಿ ರಿಸಲ್ಟ್ ಏನಂತಂದರೆ ಒಂದು ಸಾಮಾನ್ಯ ಇಳುವರಿ ಕೊಡ್ತಿರೋಂಥ ತೆಂಗಿನ ತೋಟ ಆಗಿತ್ತು ನಾನು ವಹಿಸ್ಕೊಂಡಾಗ. ಮೂರು ವರ್ಷ ನಂತರ ಅದು ಎಲ್ಲ ಮರಗಳು ಹಳದಿ ಬಣ್ಣಕ್ಕೆ ಟರ್ನ್ ಆಗಿ ಒಂದು ಕಾಯಿ ಇಲ್ದಂಗೆ ಆಗ್ಬಿಟ್ಟಿತ್ತು, ಕಾಯೇ ಇಲ್ದಂಗೆ.
ಹ್ಞೂ
ಅಂದರೆ ನನ್ನ ರಿಸಲ್ಟ್ ಏನಂತಂದ್ರೆ ನಾ ಫೇಲ್ ಆಗ್ಬಿಟ್ಟಿದ್ದೆ, ಅದು ತಪ್ಪಾಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಹಂಗೆ ನಾನು ಸೋತಿದ್ದೆ ಆ ಮೂರು ವರ್ಷದ ನಂತರ ನೋಡಿದಾಗ. ಅದು ಆಮೇಲೆ ಈಗ ಆ ಸಮಯದಲ್ಲಿ ಈಗ ನಾನು ಸಹಜ ಕೃಷಿ ಪರಿಚಯ ಆದರೂ ಕೂಡ ಅದು ಮೊದಲನೇ ಪುಸ್ತಕ ಅವ್ರದ್ದು ಒನ್ ಸ್ಟಾರ್ ರೆವಲ್ಯೂಷನ್ ಅಂತ ಇಂಗ್ಲೀಷ್ದು ಏನಿದೆ, ಆ ಪುಸ್ತಕ ಸಿಗಲಿಕ್ಕೆ ಎರಡು ಮೂರು ವರ್ಷ ನಂತರ ನನಗೆ ಸಿಕ್ತದು.
ಫುಕೋಕ ಅವರು.
ಹಾಂ, ಫುಕುವೋಕ ಅವ್ರ ಪುಸ್ತಕ ಅದು.
ಓಕೆ.
ಆ ಥರ ಪು ಅಷ್ಟು ಸುಲಭವಾಗಿ ಪುಸ್ತಕಗಳು ಅವಾಗ ಸಿಗ್ತಿರ್ಲಿಲ್ಲ ಆ ಸ ಟೈಮ್ನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹಂಗೆ ನನಗೆ ಕೆಲವೊಂದು ಪು ಇನ್ನೂ ಅನೇಕ ಈ ಈ ಕೃಷಿಗೆ ಸಂಬಂಧಪಟ್ಟಿರೋ ಪೂರಕವಾಗಿರೋಂಥ ಅನೇಕ ಪುಸ್ತಕಗಳು, ಲಿಟ್ರೇಚರೆಲ್ಲ ನಾನು ಓದ್ಕೊಂಡು ಆಮೇಲೆ ಕೆಲವೊಂದು ಕಾರ್ಯಾಗಾರಗಳಿಗೂ ನಾವು ಅಟೆಂಡ್ ಆಗಿದ್ದೆ, ಇದಕ್ಕೆ ಪೂರಕವಾಗಿರೋಂಥವು. ಅದರಲ್ಲಿ ನನಗೆ ಹೆಚ್ಚಿನ ತಿಳುವಳಿಕೆ ಆಮೇಲೆ ಬರ್ಲಿಕ್ಕೆ ಶುರು ಆಯಿತು. ಈಗ ಇಲ್ಲಿ ನಾನು ಸೋತ್ಬಿಟ್ಟಿದ್ದೆ. ಈಗ ಸಾಮಾನ್ಯವಾಗಿ ಎಲ್ಲರಿಗೂ ಸೋತಾಗ ಏನೋ ಒತ್ತಡ ಇರುತ್ತೆ, ಕುಟುಂಬದಲ್ಲಾಗಲಿ, ಸುತ್ತಲೂ ಇರೋ ಜನ ಆಗಲಿ, ಊರಿನ ಊರಿನ ಜನ ಆಗಲಿ, ಸಾಮಾಜಿಕವಾಗಿ ಎಲ್ಲ ಕಡೆಯಿಂದ ನಿಮ್ಗೆ ಒತ್ತಡ ಇರುತ್ತೆ. ಅದೇ ಪರಿಸ್ಥಿತಿ ನನಗೂ ಇತ್ತು ಅವಾಗ. ಆದರೂ ಕೂಡ ಆ ಸಮಯದಲ್ಲೂ ಕೂಡ ಇನ್ನೂ ನನಗೆ ಎಲ್ಲೋ ಒಳಗಡೆಗೆ ಸಹಜ ಕೃಷಿ ಮೇಲೆ ಇನ್ನೂ ನಂಬಿಕೆ ಉಳಿದಿತ್ತು. ಇನ್ನೂ ಅದೇನೋ ಸಾಧ್ಯತೆ ಇದೆ, ನಾನೆಲ್ಲ ಎ- ಎಡವಿದ್ದೀನಿ, ನನ್ನ ತಪ್ಪು ಇಂದ ನಂಗೆ ಆಗಿದೆ, ಇನ್ನೂ ಅದು ಸಾಧ್ಯತೆ ಇದೆ ಅನ್ನೋ ನಂಬಿಕೆ ಒಳಗಡೆ ಉಳ್ಕೊಂಡಿತ್ತು. ಅದನ್ನು ನಾನು ಮುಂದುವರ್ಸ್ಕೊಂತ ಏನು ಮಾಡಿದೆ, ಈ ಥರ ಇನ್ನೂ ವಿಚಾರಗಳು ವಿಷಯಗಳು ತಿಳ್ಕೊಂಡು ಅ- ಅದ್ರ ಮುಂಚೆ ಏನಂತಂದರೆ, ಕೃಷಿ ಅಂದರೆ ನನ್ನ ತಲೆಯಲ್ಲಿ ಇದ್ದಿದ್ದೇನೆಂದರೆ, ಈಗ ನಮ್ಮದು ಭದ್ರಾ ಡ್ಯಾಮ್ ನೀರಾವರಿ ಏರಿಯಾ. ಈ ನೀರಾವರಿ ಏರಿಯಾದಲ್ಲಿ ಇಲ್ಲಿ ನಾವು ಭತ್ತ ಬಿಟ್ಟರೆ ಇನ್ನೇನು ಬೆಳೆಯಲ್ಲ. ಇಲ್ಲಿ ರೈತರೆಲ್ಲ ಈ ಸೀಸನ್ ಭತ್ತ ಏನೇನು ಚಟುವಟಿಕೆಗಳು ಮಾಡ್ತಾರೋ ಮುಂದಿನ ಸೀಸನು ಸೇಮ್ ಅದೇ ಚಟುವಟಿಕೆ, ಅಂದರೆ ಪ್ರತಿ ಸೀಸನು ಅಷ್ಟೇ ಚಟುವಟಿಕೆಗಳು.
ಓಕೆ.
ಚೂರು ಆಚೆ ಈಚೆ ಅಥವಾ ಹೊಸದೇನಾದರೂ ಮಾಡೋಣ ಅನ್ನೋದಕ್ಕೂ ಕೂಡ ಹೆಚ್ಚಿನ ಅವಕಾಶ ಇರಲ್ಲ ಅಲ್ಲಿ. ಈ ಥರದ್ದು ಇದೇ ಕೃಷಿ ಅಂದರೆ ಇಷ್ಟೇ ಅಂತ ನಾನು ಅರ್ಥೈಸ್ಕೊಂಡಿದ್ದೆ.
ಓಕೆ.
ನಾನು ನನಗೆ ಅಷ್ಟು ಆಸಕ್ತಿ ಇರಲಿಲ್ಲ ಈ ಕೃಷಿ ಈ ಥರ ಮಾಡಲಿಕ್ಕೆ. ಹಂಗಾಗಿ ಏನೋ ಅನಿವಾರ್ಯವಾಗಿ ಕೃಷಿ ಜವಾಬ್ದಾರಿ ನಮ್ಮ ಮನೆಯಲ್ಲಿ ಬಿದ್ದಿರೋದ್ರಿಂದ, ನಮಗೆ ಜಮೀನು ಇರೋದ್ರಿಂದ ಅನಿವಾರ್ಯವಾಗಿ ನೋಡೋ ಪರಿಸ್ಥಿತಿ ಇರೋದ್ರಿಂದ ನೋಡ್ಲಿಕ್ಕೆ ಶುರು ಮಾಡಿಕೊಂಡೆ. ನಾನೇನು ಆಯ್ಕೆ ಮಾಡ್ಕೊಂಡಿರೋದಲ್ಲ ಇದು. ಇನ್ನೊಂದು ಕಡೆಗೆ ನನ್ನ ತಲೆಯಲ್ಲಿ ನನಗೆ ಆಸಕ್ತಿ ಇದ್ದಿದ್ದೇನಂತಂದರೆ ಬಿಸ್ನೆಸ್ ಮಾಡಬೇಕು ಅಂತ, ಎನ್ ದೊಡ್ಡ ಎಂಟರ್ಪ್ರಿನರ್ ಆಗಿ, ಆ, ಈಗ ನಮ್ಮ ದೇಶದವರಾಗಲಿ ಅಂತಾರಾಷ್ಟ್ರೀಯ ಮಟ್ಟದ ಬಿಸ್ನೆಸ್ ಮ್ಯಾನ್ ಆಗಲಿ ಇವ್ರದ್ದು ಎಲ್ಲವೂ ಕೂಡ ನಾನು ಓದ್ಕೊಂಡ್ಬಿಟ್ಟಿದ್ದೆ. ಅವ್ರದ್ದು ಕತೆ, ಅವ್ರು ಹೆಂಗೆ ಹೆಂಗೆ ಮಾಡಿದ್ರು, ಏನೇನು ಮಾಡಿದ್ರು, ಇವೆಲ್ಲ ಸಾಕಷ್ಟು ತಿಳ್ಕೊಂಬಿಟ್ಟಿದ್ದೆ. ಅದೆಲ್ಲ ತಿಳ್ಕೊಂಡು ನನಗೂ ಪ್ರೇರಣೆ ಆಗಿ ನ- ನನ್ನ ತಲೆಯಲ್ಲಿ ನನ್ನ ಅವಾಗ ಏನಿತ್ತಂದರೆ, ನಾನು ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್, ಒಂದು ದೊಡ್ಡ ಬಿಸ್ನೆಸ್ ಎಂಪೈರ್, ಟಾಟಾ ಬಿರ್ಲಾ ಥರ ದೊಡ್ಡ ಸಾಮ್ರಾಜ್ಯ ಕಟ್ಟಬೇಕು, ನನ್ನದೇ ಆದ ಒಂದು ಬಿಸ್ನೆಸ್ ಇದು ಅಂತ ಈ ಥರ ಎಲ್ಲ ನನ್ನ ಕನಸಿತ್ತು ಅವಾಗ.
ಹ್ಞೂ. ಓಕೆ. ಹಾಂ ಹಾಂ.
ನನ್ನ ತ- ತಲೆಯಲ್ಲಿ ಆ ಥರ ಕನಸು ಕಟ್ಕೊಂಡಿದ್ದೆ. ಅದ್ರ ಸಲುವಾಗಿ ನಾನು ಎಮ್ ಬಿ ಎ ಕೂಡ ಓದಿದ್ದೆ.
ಹಾಂ.
ಆದರೆ ಇನ್ನೊಂದು ಕಡೆಗೇನ ಈ ಥರದ್ದು ಈ ಕೃಷಿ ಬಗ್ಗೆ ಹೆಚ್ಚಿನ ತಿಳುವಳಿಕೆ ಸಲುವಾಗಿ ನಾನು ಹೆಸರಾಂತ ಕೃಷಿಕರು, ಸಾವಯವ ಕೃಷಿಕರು ಯಾರಿದ್ರು ಅವ್ರದ್ದೆಲ್ಲ ಅಡ್ಡಾಡಿ ಎಲ್ಲ ತ- ನೋ- ನೋಡ್ತಾ ಇದ್ದೆ. ಅಲ್ಲಿ ಅವರು ಕೆಲವರೆಲ್ಲ ಡಬಲ್ ಡಿಗ್ರಿ ಪೋಸ್ಟ್ ಗ್ರಾಜುಯೇಷನ್ ಎಲ್ಲ ಓದಿದ್ರು. ಆಮೇಲೆ ಕೆಲವು ಬೇರೆ ದೇಶಕ್ಕೂ ಹೋಗಿ ಬರ್ತಾ ಇದ್ರು. ಅಷ್ಟೆಲ್ಲ ಅನುಕೂಲತೆ ಇದ್ದು ಇವ್ರು ಯಾಕೆ ಯಾವುದೋ ಸಿಟಿ ಸೇರ್ಕೊಂಡಿಲ್ಲ ಅಥವಾ ಯಾವುದೋ ಬಿಸ್ನೆಸ್ ಮಾಡಿ ದುಡ್ಡು ಮಾಡ್ಬೋದಾಯ್ತು, ಇವ್ರು ಯಾಕೆ ಇಲ್ಲೇ ಅವರು ಕೃಷಿ ಕ್ಷೇತ್ರದಲ್ಲೇ ಮನೆ ಕಟ್ಕೊಂಡು ಅಲ್ಲೇ ವಾಸವಾಗಿದ್ರು, ಯಾಕೆ ಹಿಂಗಿದ್ದಾರೆ ಅನ್ನೋದು ಪ್ರಶ್ನೆ ಶುರು ಆಯಿತು. ಆಮೇಲೆ ನಿಧಾನಕ್ಕಾಗಿ ತಿಳ್ಕೊಂಡೆ, ಅವ್ರ ಜೀವನದಲ್ಲಿ ಒಂದು ತೃಪ್ತಿ ಅನ್ನೋದಿತ್ತು, ತೃಪ್ತಿದಾಯಕವಾಗಿ ನೆಮ್ಮದಿಯಿಂದ ಜೀವನ ಅಲ್ಲಿ ನೋಡಿದೆ ನಾನು. ನಾನು ಇಲ್ಲಿ ಏನು ಈ ಬಿಸ್ನೆಸ್ ಮ್ಯಾನ್ ಸ್ಟೋರೀಸ್ ಕತೆ ಏನು ಓದ್ಕೊಂಡ್ಬಿಟ್ಟಿದ್ದಲ್ಲ, ಅವ್ರ ಜೀವನಗಳಲ್ಲಿ ಈ ತೃಪ್ತಿ ಅನ್ನೋದು ಇರಲಿಲ್ಲ. ಅಲ್ಲಿ ಏನಿದ್ರು ನೋಡ್ರಿ, ಈಗ ಒಂದು ಸಾವಿರ ಕೋಟಿ ಬಿಸ್ನೆಸ್ ಮಾಡ್ಬೇಕು, ಅಲ್ಲಿಗೆ ಮುಟ್ಟಿದ ಮೇಲೆ ಮತ್ತೆ ಎರಡು ಸಾವಿರ ಮಾಡ್ಬೇಕು, ಅಲ್ಲಿಂದ ಐದು ಸಾವಿರ ಮಾಡ್ಬೇಕು, ಈ ಥರ ಅದು ಮುಂದುವರಿತಾನೆ ಇರುತ್ತೆ ಜೀವನ ಪರ್ಯಂತ. ಅಲ್ಲಿ ತೃಪ್ತಿ ಅನ್ನೋದೇ ಅವ್ರ ಜೀವನದಾಗಿಲ್ಲ. ಇಲ್ಲೇನೋ ಒಂದು ತೃಪ್ತಿ ಇತ್ತು ಜೀವನದಲ್ಲಿ, ನನಗೆ ಅದು ಭಾಳ ಇಷ್ಟ ಆಯ್ತು, ಅದು ಭಾಳ ಮುಖ್ಯ ಅಂತ ನನಗೆ ಅನಿಸ್ತು.
ಹ್ಞೂ ಓಕೆ.
ಹಂಗೆ ಅದು ಒಂದು ಕಡೆಗೆ, ಇನ್ನೊಂದು ಕಡೆಗೆ ನಾನು ಕೆಲವು ಕಾರ್ಯಾಗಾರಗಳೆಲ್ಲ ಕೃಷಿ ಬಗ್ಗೆ ಎಲ್ಲ ತಿಳ್ಕೊಳ್ಳೋಕ್ಕೆ ಅಟೆಂಡ್ ಆದಾಗ ಇಲ್ಲಿ ನಾವು ಜೀವಮಾನ ಎಲ್ಲ ಕೃಷಿಯಲ್ಲಿ ತೊಡಗಿಸ್ಕೊಂಡ್ರು ಇನ್ನೂ ಮಾಡಲಿಕ್ಕೆ ಉಳಿದಿರುತ್ತೆ, ಅಷ್ಟು ಅವಕಾಶ ಸ್ಕೋಪ್ ಇಲ್ಲಿದೆ ಅನ್ನೋದು ನನಗೆ ಅರಿವಾಯ್ತು. ಈ ಎರಡು ಕಾರಣದಿಂದ ನಾನು ಇನ್ನು ಪೂರ್ತಿ ಕೃಷಿ ಮಾಡಲಿಕ್ಕೆ ನಿರ್ಧಾರ ಮಾಡಿ ಅದರ ಅದರಲ್ಲೇ ಮುಂದುವರಿತಾ ಇದ್ದೀನಿ.
ಹಾಂ ಹಾಂ
ಅಲ್ಲಿಗೆ ಈ ಬಿಸ್ನೆಸ್ ಮಾಡ್ಬೇಕನ್ನೋದು ಡ್ರಾಪ್ ಮಾಡಿಬಿಟ್ಟೆ, ಅಲ್ಲಿಗೆ ಅದೇ ಹೋಗ್ಬಿಡ್ತು ಇನ್ನು ತಲೆಯಿಂದ ಪೂರ್ತಿ ಇದರಲ್ಲೇ ಮಾಡ್ಕೊತ.
ಓಕೆ. ಹಾಂ ಹಾಂ
ಈಗ ಈಗ ತೆ ನಾನು ಆಗಲೇ ಹೇಳ್ದಂಗೆ ತೆಂಗಿನಲ್ಲಿ ಮೂರು ವರ್ಷ ಬೇಕು. ನಾನು ಮೊದಲು ಸೋತಿರೋದಕ್ಕೆ ಅದು ಎಲ್ಲ ಇಳುವರಿ ಎಲ್ಲ ಕಳ್ಕೊಂಡು ಸೋತಿರೋ ಪರಿಸ್ಥಿತಿ ನೋಡಲಿಕ್ಕೆ ಮೂರು ವರ್ಷ ಟ ಸಮಯ ಹಿಡಿತು. ಕೆಲವೆಲ್ಲ ಇವು ತಿಳ್ಕೊಂಡ್ಮೇಲೆ ಸರಿಯಾದ ಕ್ರಮ ಮಾಡ್ಕೊತ ಬಂದಮೇಲೆ ಮತ್ತೆ ನಾನು ಇಳುವರಿ ಚೆನ್ನಾಗಿ ಬರಲಿಕ್ಕೆ, ರಿಸಲ್ಟ್ ಚೆನ್ನಾಗಿ ಬರಲಿಕ್ಕೆ ಮತ್ತೆ ಮೂರು ವರ್ಷ ಹಿಡಿತು.
ಓಕೆ.
ಆ ಆಮೇಲೆ ಮತ್ತೆ ಅಲ್ಲಿಂದ ಇಲ್ಲಿ ಮಟ್ಟ ನಾನು ಹಿಂದಕ್ಕೆ ತಿರುಗಿ ನೋಡೋ ಪರಿಸ್ಥಿತಿ ಬರಲಿಲ್ಲ.
ಹಾಂ,
ಆ ಥರ ರಿಸಲ್ಟ್ ಚೆನ್ನಾಗಾಗಲಿಕ್ಕೆ ಶುರು ಆದಮೇಲೆ
ಏನೇನು ಮಾಡಿದ್ರಿ ಸರ್ ಆಮೇಲೆ?
ಈ ಈಗ ಅಲ್ಲಿ ಏನಂತಂದರೆ, ನಾನು ಎಷ್ಟೋ ಒಂದು ತಪ್ಪುಗಳು ನಾವು ಮಾಡ್ತಾ ಇದ್ವಿ. ಈ ಈಗ ಒಂಥರ ಇವು ಏನೂ ಮಾಡ್ದಂಗೆ ಬಿಡೋದು ಅಂತಂದರೆ ಅದು do nothing farming ಅಥವಾ ನ್ಯಾಚುರಲ್ ಫಾರ್ಮಿಂಗ್ ಆಗಲ್ಲ, ಅಬಂಡೆಂಟ್ ಫಾರ್ಮಿಂಗ್ ಅಂತಾರೆ. ಅಂದರೆ ಬೀಳು ಬಿಡೋದು ಅಂತಾರೆ ನಮ್ಮ ಇಲ್ಲಿ ಸ್ಥಳೀಯವಾಗಿ ಹೇಳ್ಬೇಕಂದ್ರೆ.
ಹಾಂ.
ಹಂಗೆ ಬೀಳ್ಬಿಟ್ಟಂಗೆ ಆಗ್ಬಿಟ್ಟಿತ್ತದು. ಅಲ್ಲಿ ಮೊದಲು ನಾವು ಮಾಡ್ತಿರೋ ಪದ್ಧತಿಗಳು ಏನಂತಂದರೆ, ನಾವು ಭೂಮಿಯಲ್ಲಿ ಫಲವತ್ತತೆ ಎಲ್ಲ ಕಳ್ಕೊಂಡ್ಬಿಟ್ಟಿದ್ವಿ, ಏನೂ ಇರಲಿಲ್ಲ ರಾಸಾಯನಿಕ ಕೃಷಿಯಿಂದ. ಹಂಗೆ ಮಣ್ಣು ನಿರ್ಜೀವ ಆಗ್ಬಿಟ್ಟಿತ್ತು ಫಲವತ್ತತೆ ಇಲ್ದಂಗೆ. ಆಮೇಲೆ ನಾವು ನೀರು ಕೊಡೋದು ಇಲ್ಲಿ ಭತ್ತದಲ್ಲಿ ಹೆಂಗೆ ನೀರು ನಿಲ್ಲಿಸ್ತಾರೋ ಆ ಥರ ಮಡಿಗಳು ತೋಟದಲ್ಲೂ ಕೂಡ ನೀರು ನಿಲ್ಲಿಸ್ತಾರೆ, ನಿಲ್ಸಿ ನಿಲ್ಲಿಸಿ ಆ ಥರ ನೀರು ಕೊಡೋದು ತೋಟಗಳಿಗೂ ಕೂಡ.
ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ಅದರಿಂದನೂ ಸಮಸ್ಯೆ ಆಕತಿ. ಈ ಥರ ಎಷ್ಟೋ ತಪ್ಪುಗಳು ಎಲ್ಲ ಮಾಡ್ತಾ ಇದ್ವಿ. ಆದರೆ ಅದೇ ಪದ್ಧತಿ ಇವತ್ತಿಗೂ ನಮ್ಮ ಸುತ್ತಮುತ್ತಲು ರಾಸಾಯನಿಕ ಕೃಷಿಕರು ಯಾರು ಮಾಡ್ತಾರೆ ಅವರೆಲ್ಲ ಇದೇ ಪದ್ಧತಿನೇ ಅನುಸರಿಸೋದು.
ಹ್ಞೂ ಹ್ಞೂ
ಅದರಿಂದ ನಾವು ಅದನ್ನು ಒಂದು ನಿರ್ಜೀವ ವಸ್ತುವಾಗಿ ಮಣ್ಣನ್ನು ನಾವು ಟ್ರೀಟ್ ಮಾಡಿ ಅದಕ್ಕೆ ಹೊರಗಡೆಯಿಂದ ಏನೋ ಒಳ ಸುರುಳಿಗಳು ರಾಸಾಯನಿಕ ಎಲ್ಲ ಕೊಟ್ರೇ ಇಲ್ಲಿ ನಡೆಯೋ ಥರ ಎಲ್ಲರೂ ಮಾಡ್ತಾ ಇರೋದು.
ಹ್ಞೂ ಓಕೆ.
ಆದರೆ ಅವು ಯಾವ ಅವಶ್ಯಕತೆ ಇಲ್ದಂಗೆ ನಾವು ಇಲ್ಲೇ ಹೊರ ಒಳ ಸುರುಳಿಗಳು ಏನೂ ಕೊಳ್ಳಿಲ್ದಂಗೆ ಇಲ್ಲೇ ಒಂದು ಅನುಕೂಲತೆ ಅನುಕೂಲ ಆದ ಒಂದು ವ್ಯವಸ್ಥೆ ಮಾಡಿ ಕೈ ಬಿಟ್ರೆ ತನ್ ತಾನೇ ಸಹಜವಾಗಿ ಎಲ್ಲ ಪ್ರಕ್ರಿಯೆಗಳು ನಡೀತಾ ಇರ್ತವೆ.
ಹಾಂ ಹಾಂ ಹ್ಞೂ ಹ್ಞೂ
ಇದನ್ನು ಅರ್ಥೈಸ್ಕೊಳ್ಳಿಕ್ಕೆ ಸುಮಾರು ಸಮಯ ಹಿಡಿತತ್ತೆ ಎಲ್ಲರಿಗೂ. ಆದರೆ ವಾಸ್ತವ ಇದು.
ಹ್ಞೂ
ಈಗ ಒಂದು ಕಾಡಿನಲ್ಲಿ ಯಾರೂ ಏನೂ ಕೆಲಸ ಮಾಡಲ್ಲ, ಯಾರೂ ಉಳುಮೆ ಮಾಡೋಂಗಿಲ್ಲ, ಗೊಬ್ಬರ ಯಾವುದು ಕೊಡೋಂಗಿಲ್ಲ, ಕೀಟನಾಶಕನೂ ಯಾವುದು ಬಳಸಲ್ಲ,
ಹೌದು ಹೌದು
ಕಳೆ ನಿರ್ಮೂಲನೆಯೂ ಯಾರೂ ಮಾಡಲ್ಲ.
ಹೌದು.
ಆದರೂ ಅಲ್ಲಿ ಗಿಡ ಮರಗಳೆಲ್ಲ ರೋಗ ಬಿದ್ದು ವೀಕ್ ಆಗಿರೋ ಈ ಥರ ನೋಡಲ್ಲ ನಾವು, ಎಲ್ಲ ದಷ್ಟಪುಷ್ಟವಾಗಿ ಚೆನ್ನಾಗಿ ಬೆಳೆದಿರ್ತಾವೆ.
ಹ್ಞೂ
ಅಂದರೆ ಅದು ಸಾಧ್ಯತೆ ಇದೆ ಅನ್ನೋದು ಅದು ನಿದರ್ಶನ ನಿಮಗೆ. ಈ ಇದನ್ನ ಈ ಇದೇ ಪ್ರಕ್ರಿಯೆ ಇಲ್ಲೂ ನಡೀತತೆ. ಇಲ್ಲಿ ನಾವು ಅವಕಾಶ ಮಾಡಿಕೊಡ್ಬೇಕಷ್ಟೆ ನಮ್ಮ ಜಮೀನುಗಳಲ್ಲೂ. ಅದು ಮಾಡಿಕೊಟ್ಬಿಟ್ರೆ ಇನ್ನು ತಂತಾನೇ ಸಹಜವಾಗಿ ಎಲ್ಲ ಪ್ರಕ್ರಿಯೆ ನಡೀತಾ ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಈಗ ನಾನು ಹೇಳಿನಲ್ಲ, ಯಾರೇ ಯಾವುದೇ ಪದ್ಧತಿ ಮಾಡಲಿ, ಕೃಷಿ ಯಾವುದೇ ಬೆಳೆ ಬೆಳೀಲಿ, ಇವು ನಾಲ್ಕೇ ಮೇನ್ ಕೆಲಸಗಳು.
ಓಕೆ.
ಉಳುಮೆ ಮಾಡೋದು, ಗೊಬ್ಬರ ಕೊಡೋದು, ಕೀಟನಾಶಕ ಕೀಟ ನಿರ್ವಹಣೆ ಮಾಡೋದು, ಕೀಟ ರೋಗ ನಿರ್ವಹಣೆ, ನಾಲ್ಕನೇದು ಕಳೆ ನಿರ್ಮೂಲನೆ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಇವು ನಾಲ್ಕೇ ಪ್ರಧಾನವಾಗಿ ಎಲ್ಲರೂ ಕೆಲಸ ಮಾಡ್ತಾರೆ. ನಮ್ಮಲ್ಲಿ ಈಗ ಅವು ನಾಲ್ಕು ಮಾಡಂಗಿಲ್ಲ.
ಹ್ಞೂ
ನಮ್ದಿನ್ನು ಉಳಿದಿರೋದು ಏನಂತಂದರೆ ಟೈಮ್ ಟು ಸಮಯಕ್ಕೆ ಸರಿಯಾಗಿ ಎಲ್ಲ ಕೊಯ್ಲು ಮಾಡ್ತಾ ಇರೋದೇ ಒಂದು ಕೆಲಸ.
ಓಕೆ.
ಅದೇ ಪ್ರಧಾನವಾದ ಕೆಲಸ ಇಲ್ಲಿ ನಡೀತಿರೋದು ನಮ್ಮಲ್ಲಿ.
ಹಾಂ ಹಾಂ
ಅಷ್ಟು ಮಾಡಿದ್ರೆ ಸಾಕು. ಇನ್ನು ಉಳಿದಿರೋದು ನಾವು ಮೂಗು ತಿರ್ಸೋ ಅವಶ್ಯಕತೆ ಇಲ್ಲ. ಇನ್ನು ಉಳಿದಿರೋದೆಲ್ಲ ಪ್ರಕೃತಿನೇ ನಿರ್ವಹಿಸ್ತತೆ.
ಓಕೆ.
ಅದಕ್ಕೆ ನಾವು ಅನುಕೂಲ ಅದು ಅನುಕೂಲತೆ ಏನು ಬೇಕೋ ಅದನ್ನು ನಾವು ಮಾಡ್ಕೊಡ್ಬೇಕು ಅಷ್ಟೇ. ನಾವು ರೈತರಾಗಿ ನಮ್ಮ ಕೆಲಸ ಅಷ್ಟೇ ಇರುತ್ತೆ
ಹಾಂ ಹಾಂ ಅದಕ್ಕೇನು ಬೇಕು ವಾತಾವರಣ ಅದು ಸೃಷ್ಟಿ ಮಾಡಿಕೊಡ್ಬೇಕು.
ಅಷ್ಟೇ.
ಹಾಂ ಹಾಂ ಜಾಸ್ತಿ ನೀರು ಕೊಡೋಂಗಿಲ್ಲ, ಅವೈಜ್ಞಾನಿಕವಾಗಿ ನೀರು ಕೊಡೋಂಗಿಲ್ಲ.
ಹಾಂ, ನೀರಿಂದ ಹೇಳ್ಬೇಕಂದ್ರೆ ಯಾವ ಸಸಿಗೂ ನೀರಿನ ಅವಶ್ಯಕತೆ ಇಲ್ಲ, ತೇವಾಂಶ ಬೇಕು.
ಹ್ಞೂ ಹೌದು.
ಆ ಎರಡಕ್ಕೂ ಇರೋ ವ್ಯತ್ಯಾಸ ನಾವು ರೈತರಾಗಿ ಗುರುತಿಸ್ಬೇಕಷ್ಟೆ.
ತೇವಾಂಶ ಹೆಂಗೆ ಕಾಯ್ಕೋಬೇಕು ಅಂತ ಗೊತ್ತಿಲ್ಲ ರೈತರಿ ರೈತರಿಗೆ.
ಹಾಂ, ಅಷ್ಟೇ. ಹಾಂ, ತೇವಾಂಶ ನಿರ್ವಹಣೆ ಅಂದರೆ ಈಗ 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 ನಿನಗೆ ಈಗ ಒಂದು ತಿಂಗಳು ನಾನು ಏನು ನೀರು ಕೊಡಲ್ಲಪ್ಪ, ಆಮೇಲೆ ಒಂದು ಕೊಡಪಾನ ನೀರು ನಿನಗೆ ಕೊಟ್ಬಿಟ್ರೆ ಒಂದೇ ಸಲ ಕುಡಿಯೋಕ್ಕಾಕತ್ತಾ?
ಹ್ಞೂ ಹ್ಞೂ ಇಲ್ಲ.
ಮತ್ತು ನೀನು ಕುಡಿಯೋದು ಒಂದು ಚೊಂಬೆ ಭಾಳ ಅಂದ್ರೆ ಹೆಚ್ಚಿಗೆ ಕುಡಿಯೋಕೆ ಬರಲ್ಲ.
ಹೌದು ಹೌದು ಹೌದು.
ಅಂದರೆ ಎಲ್ಲ ಸಸಿಗಳಿಗೂ ತೇವಾಂಶ ಬೇಕು, ಯಾವುದಕ್ಕೂ ನೀರು ಬೇಕಾಗಿಲ್ಲ.
ಹ್ಞೂ
ಎರಡಕ್ಕೂ ವ್ಯತ್ಯಾಸ ತಿಳ್ಕೊಬೇಕು.
ಹ್ಞೂ
ನೀರು ಕೊಡೋದ್ರಿಂದ ನಾವು ತೊಂದರೆ ಮಾಡ್ತಾ ಇದ್ದೀವಿ, ತೇವಾಂಶ ಕೊಟ್ಟರೆ ಸರಿ.
ಹೌದು ಹೌದು.
ಬರೇ ಈ ತೋಟಗಾರಿಕೆ ಬೆಳೆಗಳು ಅಷ್ಟೇ ಅಲ್ಲ, ಭತ್ತದ ಸಸಿಗೂ ಕೂಡ ತೇವಾಂಶ ಬೇಕಷ್ಟೆ.
ಈಗ ನೀವು ಭತ್ತದ ಬೇಸಾಯ ಮಾಡ್ತೀರಾ?
ಈ ಈಗ ಎಲ್ಲರೂ ತಪ್ಪು ತಿಳುವಳಿಕೆಯಿಂದ ಭತ್ತಕ್ಕೆ ಭಾಳಷ್ಟು ನೀರು ಬೇಕು ಅಂತ ನಾವು ತಿಳ್ಕೊಂಡಿವಿ.
ಹೌದು.
ಭತ್ತಕ್ಕೆ ನೀರಿನಲ್ಲಿ ಬೆಳೆಯಬಲ್ಲದಷ್ಟೇ, ನೀರೇ ಬೇಕು ಅನ್ನೋದು ಅವಶ್ಯಕತೆ ಇಲ್ಲ ಅದಕ್ಕೆ. ತೇವಾಂಶ ಇದ್ರೆ ಸಾಕು, ಚೆನ್ನಾಗಿ ದಷ್ಟಪುಷ್ಟವಾಗಿ ಆರೋಗ್ಯವಾಗಿ ಬರ್ತಾವೆ.
ಒಂದು ನೀರಿದ್ರೂ ಬೆಳಿತೀನಿ ಅನ್ನುತ್ತೆ, ಆದರೆ ನೀರು ಬೇಕಾಗಿಲ್ಲ,
ಹಾಂ, ನೀರಿದ್ರು ಬೆಳೆಯಬಲ್ದಷ್ಟೇ.
ಬೆಳೆಯಬಲ್ಲದು.
ಆದರೆ ಬರೀ ತೇವಾಂಶ ನಾವು ಕೊಟ್ಟರೆ ನೀರು ಯಥೇಚ್ಛವಾಗಿ ಎಲ್ಲರೂ ನಿಲ್ಲಿಸ್ತಾರಲ್ಲ ಹೆಚ್ಚಿಗೆ, ಆ ಥರ ನಿಲ್ಲಿಸ್ಲಿಲ್ದಂಗೆ ನಾವು ತೇವಾಂಶ ಮೇಂಟೈನ್ ಮಾಡಿದ್ರೆ ಆರೋಗ್ಯವಾಗಿ ದಷ್ಟಪುಷ್ಟವಾಗಿ ಬೆಳಿತಾವೆ ಸಸಿಗಳು ಎಲ್ಲ.
ಹ್ಞೂ ಹ್ಞೂ ಓಕೆ.
ಅದು ಭತ್ತ ಭತ್ತನೇ ಹಂಗಂದ್ರೆ ಇನ್ನು ಉಳಿದಿರೋ ಎಲ್ಲ ಸಸಿಗಳು ನೀವು ಅರ್ಥ ಮಾಡ್ಕೋಬೋದು.
ಹ್ಞೂ ಹೌದು. ಯಾವುದಕ್ಕೂ ಕೂಡ ನೀರು ಇಷ್ಟೇ ಬೇಕು ಅಷ್ಟೇ ಬೇಕು, ತೇವಾಂಶ ಬೇಕು.
ಹಾಂ, ಅಷ್ಟೇ.
ಹ್ಞೂ ತೋಟನೂ ಇದೆ ಮತ್ತು ಗದ್ದೆನೂ ಇದೆ ನಿಮ್ಮದು.
ಗದ್ದೆನದೆ ನಮ್ಮದು. ನಮ್ಮ ಜಮೀನು ಅರ್ಧ ತೋಟಗಾರಿಕೆ ಬೆಳೆಗಳಿದ್ದಾವೆ, ಅರ್ಧ ಫೀಲ್ಡ್ ಕ್ರಾಪ್ಸ್, ಭತ್ತ, ಕಾಳು ಕಡ್ಡಿ ಈ ಥರದ್ದೆಲ್ಲ ಬೆಳೆಯೋದು ಜಮೀನಿದೆ.
ಓಕೆ ಸರ್. ಸರ್ ಎಷ್ಟು ಎಕರೆ ತೋಟ?
ಮೂವತ್ತೈದು ಎಕರೆಯಲ್ಲಿ ನಾವು ಮಾಡ್ತಾ ಇದ್ದೀವಿ.
ಓಕೆ
ಅರ್ಧ ತೋಟಗಾರಿಕೆ ಬೆಳೆಗಳು, ಅರ್ಧ ಭತ್ತದ ಗದ್ದೆ.
ಓಕೆ ಸರ್.
ಹ್ಞೂ
ಅಂದರೆ ನೀವು ರಾಸಾಯನಿಕ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡಕ್ಕೂ ಯೂಸ್ ಮಾಡ್ತಿಲ್ಲ?
ತೋಟಗಾರಿಕೆ ಬೆಳೆಗಳಿಗೆ ಮೊದಲು ಬಿಟ್ಟಿದ್ವಿ, ನಂತರ ಸ್ಟೇಜಲ್ಲಿ ಭತ್ತಕ್ಕೂ ಬಿಟ್ಟಿದ್ದೀವಿ.
ಹಾಂ ಓಕೆ.
ಹಾಂ, ಈಗ ಈಗಂತೂ ಕಂಪ್ಲೀಟ್ ಮೂವತ್ತೈದು ಎಕರೆ ಜಮೀನು ವಿಷಮುಕ್ತವಾಗಿದೆ.
ವಿಷಮುಕ್ತವಾಗಿದೆ ಮತ್ತು ಒಂದಷ್ಟು ತಿಳಿಸ್ತಾ ಇದ್ದೀರಾ ಜನಕ್ಕೂ ಕೂಡ ವಿಷಮುಕ್ತ ಮಾಡಬೇಡಿ ಅಂತ.
ಹಾಂ ಹಾಂ ಈಗ ನಾವು ಮೊದಲು ಇದರಲ್ಲಿ ಅನುಭವ ಪಡ್ಕೊಂಡು ನಾವು ಇದರಲ್ಲಿ ಚ ಅನುಭವ ನಮಗೆ ಸಿಕ್ಕ ಮೇಲೆ ಈಗ ಅದನ್ನು ನಾವು ಎಲ್ಲರಿಗೂ ಹಂಚ್ಕೊತಾ ಇದ್ದೀವಿ.
ಹಾಂ ಸರ್.
ಎಲ್ಲರಿಗೂ ಈ ವಿಷಯ ವಿಚಾರ ತಿಳಿಸಿ ಹೇಳೋ ಕೆಲಸ ಮಾಡ್ತಾ ಇದ್ದೀವಿ.
ಓಕೆ. ಅಂದರೆ ಈಗ ನಿಮ್ಮ ಒಂದು ಸಿದ್ಧಾಂತಗಳನ್ನ ಫಾಲೋ ಮಾಡೋರು ಇದ್ದಾರಾ ಸರ್ ಇಲ್ಲಿ?
ಹಾಂ ಹಾಂ ಇದ್ದಾರೆ, ಭಾಳ ಜನ ಮಾಡ್ತಾ ಇದ್ದಾರೆ.
ಅಂದರೆ ಅರ್ಥೈಸ್ಕೊಂಡು ಈ ರೀತಿ ನ್ಯಾಚುರಲ್ ಫಾರ್ಮಿಂಗ್ ಬರಬೇಕು ಅಂತ ಬಂದಿದ್ದಾರೆ.
ಹೌದು, ಒಂದಿಷ್ಟು ಜನ ಮಾಡ್ತಾ ಇದ್ದಾರೆ.
ಹಾಂ ಸರ್. ಹಾಂ ಹಾಂ ಓಕೆ. ಅಂದರೆ ಈಗ ನಿಮ್ಮ ಬಿಸ್ನೆಸ್ ಮ್ಯಾನ್ ಆಗಬೇಕು ಅನ್ನೋ ಕನಸು ಏನಿತ್ತು, ಈಗ ಬಿಸ್ನೆಸ್ ಮ್ಯಾನ್ ಆಗಿದ್ದಿದ್ರೆ ಹೆಂಗೆ ಅಂತ ಏನಾದ್ರು ಯೋಚನೆ ಮಾಡ್ತೀರಾ?
ಇಲ್ಲ, ಅದ್ರದ್ದು ಆ ಥರ ಏನಿಲ್ಲ.
ಅದ್ರದ್ದೇನಿಲ್ಲ. ಹಾಂ ಹಾಂ. ಈಗ ಪೂರ್ತಿ ಕೃಷಿ, ಒಂದು ಸರಳ ಜೀವನನಾ?
ಹಾಂ ಹಾಂ
ಅಲ್ಲ, ನಾನು ಯಾಕೆ ಸರಳ ಜೀವನ ಅಂತ ಕೇಳ್ತಾ ಇದ್ದೀನಿ ಅಂದರೆ ನೀವು ಖಾದಿ ಬಟ್ಟೆ ಹಾಕಿದ್ದೀರಾ.
ಹಾಂ ಅದೇ ಈಗ ಎಲ್ಲರೂ ಅದೇ ಥರ ತಿಳ್ಕೊತಾರೆ, ಇದು ಸರಳ ಜೀವನ ಅಂತ ಅಷ್ಟೇ ತಿಳ್ಕೊತಾರೆ.
ಹಾಂ.
ನಾನು ಬರೇ ಅಷ್ಟೇ ಅಲ್ಲ, ಎಲ್ಲರಂತೂ ನಾನು ಸುಖವಾಗಿ ಜೀವನ ಮಾಡಕತ್ತೀವಿ ನೋಡಿ.
ಹ್ಞೂ ಹ್ಞೂ
ಅದು ನೀನು ಸರಳ ಅನ್ನೋದು ಏನೋ ಒಂಥರ ಏನೋ ಎಲ್ಲ ಬಿಟ್ಟು ತ್ಯಾಗ ಮಾಡಿ ಏನೋ ಮಾಡ್ತಿದಾರ ಅನ್ನೋ ಥರ ಅರ್ಥ ಬರುತ್ತೆ.
ಹ್ಞೂ ಹೌದು.
ಏನೋ ಒಂದು ಬ ಸನ್ಯಾಸಿ ಥರನೋ ಅಥವಾ ಎಲ್ಲ ಬಿಟ್ಟು ಇರೋ ಸನ್ಯಾಸಿ ಥರನೋ ಅಂತ ಅನ್ಕೊಂತಾರೆ.
ಹ್ಞೂ ಹ್ಞೂ
ಇಲ್ಲಿ ಆ ಥರದ್ದು ಏನೂ ಇಲ್ಲ.
ಓಕೆ.
ನಿಜವಾಗಿ ನೋಡಿದ್ರೆ ಎಲ್ಲರೂ ಒದ್ದಾಡಿ ಜೀವನ ಮಾಡ್ತಿರ್ತಾರೆ, ನಾವು ಸುಖವಾಗಿ ಜೀವನ ಮಾಡಕತ್ತೀವಿ.
ಹ್ಞೂ. ಹೆಂಗೆ ಸರ್?
ಹೆಚ್ಚಿನ ಜನ ದುಡ್ಡೇ ಪ್ರಧಾನವಾಗಿ ಜೀವನ ಓಡ್ತಾ ಇದ್ದಾರೆ ಅವ್ರದ್ದು.
ಹೌದು.
ಈಗ ಆ ದಾರಿಯಲ್ಲಿ ಈಗ ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಅವರು ಒಂದು ಹತ್ತು ಸಾವಿರ ರೂಪಾಯಿ ಅವ್ರದ್ದು ದುಡಿಮೆ ಇದೆ ಅಂತಂದ್ರೆ ಅವ್ರ ಖರ್ಚು ಹತ್ತು ಸಾವಿರಕ್ಕೆ ತಕ್ಕಂಗೆ ಇರ್ತತೆ.
ಹ್ಞೂ.
ಈಗ ಇನ್ನೂ ಹೆಚ್ಚಿಗೆ ಅವರು ಕಷ್ಟಪಟ್ಟು ಏನೋ ಮಾಡಿ ಹತ್ತು ಸಾವಿರ ಇರೋ ಅಂಥ ಆದಾಯನ ಹತ್ತು ಲಕ್ಷ ರೂಪಾಯಿ ಮಾಡ್ಕೊಂಡ್ರಂತ ಇಟ್ಕೊಳ್ಳೋಣ.
ಓಕೆ.
ಅವಾಗ ಖರ್ಚು ಎಷ್ಟಿರುತ್ತೆ
ಹತ್ತತ್ರ ಅಷ್ಟೇ ಹೋಗಿರುತ್ತೆ.
ಅಂದರೆ, ಈಗ ನೀವು ದುಡಿಮೆ ಮಾಡೋದೆಲ್ಲ ಖರ್ಚು ಮಾಡೋಕ್ಕಾಗೆ ದುಡಿಮೆ ಮಾಡಕತ್ತೀರಂತ ಅದರ ಅರ್ಥ.
ಹಾಂ ಹಾಂ.
ಈಗ ನೀವು ಆ ಖರ್ಚು ಮಾಡಿರೋದೆಲ್ಲ ಎಲ್ಲಿಗೆ ಹೋಗುತ್ತೆ? ಕಂಪ್ನಿ ಉತ್ಪನ್ನಗಳು, ಅವರ ಸೇವೆಗಳು ನೀವು ಅನುಭವಿಸ್ಲಿಕ್ಕೆ ನೀವು ನೀವು ಎಲ್ಲ ಮಾಡ್ತಿರೋದು, ನಿಮ್ಮ ಖರ್ಚು ಎಲ್ಲ ಮಾಡ್ತಿರೋದು ಅಲ್ಲಿ.
ಹ್ಞೂ ಹ್ಞೂ.
ನೀವು ದುಡಿದಿರೋ ದುಡ್ಡೆಲ್ಲ ಅವಾಗ ಹೋಗೋದು ಕಂಪ್ನಿಗಳಿಗೆ.
ಓಕೆ.
ಇಲ್ಲಿ ಈ ಇಡೀ ಈ ಕ್ರಮದಲ್ಲಿ ನಮ್ಮ ಉದ್ಧಾರ ಆಗೋದನ್ನೋದು ಎಲ್ಲಿದೆ? ಇಲ್ಲೇ ಇಲ್ಲ. ನೀವು ಕಂಪ್ನಿಗಳ್ನ ಉದ್ಧಾರ ಮಾಡಕತ್ತೀರಷ್ಟೇ
ಯಾಕೆ ಸರ್ ನಾನು ಉದ್ಧಾರ ಆಗಕ್ಕೆ ತಾನೇ ನಾನು ಸಂಪಾದನೆ ಮಾಡ್ತಾಯಿದ್ದೀನಿ.
ಅಂತ ನೀನು ತಿಳ್ಕೊ ತಿಳ್ಕೊಂಡಿರೋದು.
ಹಾಂ
ಆದ್ರೆ ಅಲ್ಲಿ ನಡೀತಿರೋದು ಏನಂತಂದ್ರೆ, ನೀವು ಮ ಈಗ ನೀ ನಿಜವಾಗ್ಲೂ ನೀನು ಬುದ್ಧಿವಂತಿಕೆ ಆಗಿದ್ರೆ ನಿಂದು ಹತ್ತು ಸಾವಿರ ಇದ್ದಾಗ ಹತ್ತು ಸಾವಿರ ಖರ್ಚು ಹೆಂಗಿತ್ತು, ನಿಂದು ಹತ್ತು ಲಕ್ಷ ಆದ್ರೂ ಖರ್ಚು ಹತ್ತು ಸಾವಿರ ಇರ್ಬೇಕಾಯ್ತು.
ಹಾಂ ಹಾಂ.
ಅವಾಗ ನಿನ್ನ ಉದ್ಧಾರ ಅನ್ನೋದು ಅಲ್ಲಿ ಇರೋದು.
ಓಕೆ.
ಆದರೆ ಯಾರೂ ಅದನ್ನ ಮಾಡಲ್ಲ. ನಿನ್ನ ಖರ್ಚು ಕೂಡ ಹತ್ತು ಲಕ್ಷಕ್ಕೆ ತಕ್ಕಂಗೆ ಮಾಡ್ತೀರಿ.
ಹಾಂ.
ಅವಾಗ ಈ ಇಡೀ ನಿನ್ನ ಶ್ರಮ, ನಿನ್ನ ಅದು ಏನು ಎಷ್ಟು ದುಡಿದ್ರೆ ನಿನಗೆ ಸಾಕು ಅನ್ಸ್ತತೆ.
ಸಾಕು ಒಂದ್ಸಲ.
ಸಾಕು ಅನ್ಸಂಗಿಲ್ಲ ಅಂದ್ರೆ ನಿನಗೆ ತೃಪ್ತಿ ಅನ್ನೋದೇ ಇಲ್ಲ ಜೀವನದಾಗ.
ಹಾಂ ಹೌದು.
ನೀನು ನಿನ್ನ ಜೀವನ ಕೊನೆ ಮಟ್ಟ ನಿನ್ನ ಮೆಷಿನ್ ಥರ, ದುಡಿಮೆ ಯಂತ್ರ ಥರ ಆಗ್ಬಿಟ್ಟಿರ್ತಿ.
ಹ್ಞೂ.
ಅವಾಗ ಈಗ ಅದನ್ನ ಅನುಭವಿಸೋರು ಯಾರು? ನೀನು ದುಡಿದಿರೋ ದುಡ್ಡನ್ನ ಅನುಭವಿಸೋರು ಯಾರು?
ಅಲ್ಲಿ ನಾನು ಅನುಭವಿಸ್ತಾ ಇದ್ದೀನಿ ಅಂತ ನಾನು ತಿಳ್ಕೊಂಡಿದ್ದೀನಪ್ಪ.
ಅಲ್ಲ, ನೀನು ಆ ರನ್ನಿಂಗ್ ರೇಸಿಂದ ನೀನು ಎಲ್ಲಿ ನಿಲ್ತಿ? ನಿಲ್ಲಂಗೆ ಇಲ್ಲಲ್ಲ. ಯಾವ ಹಂತದಲ್ಲೂ ಸಾಕು ಅಂತ ನಿಲ್ಲ ನಿಂತ್ರೆ ಅಲ್ಲಿ ನೀನು ಅನುಭವಿಸ್ಲಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ನೀನು ಅನುಭವಿಸೋಕೆ ಸಾಧ್ಯನೇ ಇಲ್ಲ.
ಹೌದು ಹೌದು ಹೌದು. ಹಾಂ.
ಆವಾಗ ಈ ಕ್ರಮದಲ್ಲಿ ಏನ ನೀನ್ ನೀನಂತೂ ಅನುಭವಿಸೋಕೆ ಸಾಧ್ಯ ಇಲ್ಲ ಒಂದು.
ಓಕೆ.
ಮತ್ತು ಇನ್ನು ಕೆಲವರು ಬುದ್ಧಿವಂತರು ಏನು ಹೇಳ್ತಾರೆ, ನಾನೇನೋ ಕಷ್ಟಪಟ್ಬಿಡ್ತೀನಿ, ನನ್ನ ಮಕ್ಕಳು ಅನುಭವಿಸ್ತಾರೆ, ಅದ್ರ ಸಲುವಾಗಿ ನಾನು ದುಡಿಮೆ ಮಾಡ್ತಾ ಇದ್ದೀನಿ ಅಂತಾರೆ.
ಹೌದು.
ಆದರೆ ಈಗ ಪರಿಸ್ಥಿತಿಗಳು ಹೆಂಗಂತಂದ್ರೆ, ಕೋಟಿಗಟ್ಟಲೆ ದುಡ್ಡಿರೋರು ರಾತ್ ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆಲ್ಲ ಸೊನ್ನೆ ಆಗ್ತಿದ್ರು.
ಹ್ಞೂ ಹ್ಞೂ
ಸೊನ್ನೆ ಇರೋರು ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆಲ್ಲ ಕೋಟಿ ದುಡ್ಡು ಬರಾಕತ್ತಾವ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ದಿವಸಕ್ಕೆ ಹಿಂಗೆ ಇಷ್ಟಕ್ಕೊಂಡು ಬದಲಾವಣೆಗಳೆಲ್ಲ ಆಗ್ತಿದಾವೆ. ಭಾಳ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಬದಲಾವಣೆಗಳು ಆಕಸ್ಮಿಕವಾಗಿ ಹಂಗೆ ಆಗ್ತಿದಾವೆ. ಈ ಥರದ್ದು ಪರಿಸ್ಥಿತಿಗಳಲ್ಲಿ ನೀನು ದುಡ್ದಿಟ್ಟಿರೋ ದುಡ್ಡು ಆಸ್ತಿ ಎಲ್ಲ ನಿನ್ನ ಮುಂದಿನ ಪೀಳಿಗೆಯವರು ಅನುಭವಿಸ್ತಾರನ್ನೋ ಗ್ಯಾರಂಟಿ ಎಲ್ಲಿದೆ?
ಹೌದು,
ಅದು ಗ್ಯಾರಂಟಿ ಇಲ್ಲ. ಅಂದರೆ ನೀನು ಕಷ್ಟಪಟ್ಟು ನೀನೆಲ್ಲ ಹಿಂದೆ ಜೋಡಿಸಿ ಎಲ್ಲ ಇಟ್ಟು ಹೋಗಿರೋದು, ನಂತರ ಅದು ಯಾರ ಪಾಲೋ ಕೂಡ ಗೊತ್ತಿಲ್ಲ.
ಹೌದು.
ಮತ್ತು ನೀನು ಇದನ್ನೆಲ್ಲ ಕೂಡ್ಸಿಡೋದ್ರಲ್ಲಿ ಅರ್ಥ ಎದ್ರ ಸಲುವಾಗಿ ಮಾಡ್ತಾ ಇದ್ದೀ?
ಕೂಡ್ ಉಪಯೋಗ ಇಲ್ಲ.
ಅದ್ರ ಉಪಯೋಗ ಏನಿದೆ? ಉಪಯೋಗ ನಿನಗೂ ಇಲ್ಲ, ನಿಮ್ಮ ಮುಂದಿನ ಪೀಳಿಗೆ ಅನುಭವಿಸ್ತಾರೆ ಅನ್ನೋದು ಇಲ್ಲ, ಗ್ಯಾರಂಟಿ ಇಲ್ಲ.
ಹೌದು ಹೌದು.
ಮತ್ತು ಯಾಕೆ ಕೂಡಿಡ್ಬೇಕು?
ಹ್ಞೂ
ಈಗ ಇಷ್ಟು ದುಡಿಮೆ ಜಾಸ್ತಿ ಮಾಡ್ದಂಗೆಲ್ಲ ನೀನು ಕಂಪ್ನಿ ಉತ್ಪನ್ನಗಳನ್ನೆಲ್ಲ ಅವ್ರ ಸರ್ವಿಸಸ್ಸು ಎಲ್ಲ ಉಪಯೋಗಿಸ್ಕೊಂಡು ಅದಕ್ಕೆಲ್ಲ ಖರ್ಚು ವ್ಯಯ ಮಾಡ್ತಿರ್ತಿ. ಆ ದುಡ್ಡೆಲ್ಲ ಅವ್ರಿಗೆ ಮಾತ್ರ ಹೋಗ್ತಿರುತ್ತೆ.
ಹ್ಞೂ ಹ್ಞೂ
ನೀನು ಇಲ್ಲಿ ಮಿಷಿನ್ನು ಈಗ ಹೆಂಗಂದ್ರೆ, ಈಗ ಹಿಂದೆಲ್ಲ ಮೊದಲು ಆಫ್ರಿಕನ್ ನೀಗ್ರೋಸ್ ಏನಿದ್ರಲ್ಲ ಅವರೆಲ್ಲ ಬಾನಿಸುಗಳಾಗಿ ಕೆಲಸ ಮಾಡ್ತಿದ್ರು, ಸ್ಲೇವ್ಸ್.
ಹ್ಞೂ ಓಕೆ ಓಕೆ
ಈಗ ಆದ್ರೆ ಅವರಿಗೆ ನಾನು ಸ್ಲೇವ್ ಆಗಿ ಕೆಲಸ ಮಾಡ್ತಿದ್ದೀನಿ ಅಂತಂದು ಅವ್ರಿಗೆ ಗೊತ್ತಿತ್ತು.
ಓಕೆ.
ಈಗಿನವರಿಗೆ ಅದು ಕೂಡ ಯಾರಿಗೂ ಗೊತ್ತಿಲ್ಲ. ಆ ತಿಳುವಳಿಕೆ ಅರಿವು ಇಲ್ಲದೆ ಎಲ್ಲರೂ ಕೂಡ ನಾವು ಕಂಪ್ನಿಗಳಿಗೆ ಸ್ಲೇವ್ಸ್ ಆಗಿ ಕೆಲಸ ಮಾಡ್ತಾ ಇದೀವಿ.
ಹಾಂ ಹಾಂ
ಇದು ಪೂರ್ತಿ ಈಗ ನಡೀತಿರೋ ಪ್ರೊಸೆಸ್.
ಓಕೆ.
ಈಗ ಇಲ್ಲಿ ಇಂಡಿವಿಜುವಲ್ ಆಗಿ ವೈಯಕ್ತಿಕವಾಗಿ ನಾವು ಇದರಿಂದ ಉದ್ಧಾರ ಆಗ್ತಿದೀವ, ನಾವು ಸುಖ ಪಡ್ತಿದೀವ ಅಂತ ನೋಡಿದ್ರೆ ಏನೂ ಇಲ್ಲ ಇಲ್ಲಿ.
ಹಾಂ ಹಾಂ
ಈಗ ಯಾವ ಹಂತದಲ್ಲೂ ನೀನು ಎಷ್ಟು ದುಡಿಮೆ ಮಾಡಿದ್ರು ನಿನ್ಗೆ ತೃಪ್ತಿ ಇಲ್ಲ ಅಂತಂದ್ರೆ, ತೃಪ್ತಿ ಇಲ್ಲ ಅಂದ್ರೆ ನೀನು ಖುಷಿಯಾಗಿರ್ಲಿಕ್ಕೆ ಹೆಂಗೆ ಸಾಧ್ಯ?
ಹ್ಞೂ ಹ್ಞೂ
ಖುಷಿಯಾಗಿ ಅಥವಾ ಆನಂದವಾಗಿ ಇರೋಕ್ಕೆ ಸಾಧ್ಯ ಇಲ್ಲ ಅಂದಮೇಲೆ ನಿಮ್ಮ ಜೀವನದಲ್ಲಿ ನೆಮ್ಮದಿ ಇರುತ್ತಾ?
ಹೌದು.
ಇಲ್ಲ.
ಹಾಂ ಹಾಂ
ತೃಪ್ತಿ ಇಲ್ಲ ಅಂದ್ರೆ ಸಂತೋಷ ಇಲ್ಲ, ಸಂತೋಷ ಇಲ್ಲ ಅಂದ್ರೆ ಸುಖ ಇಲ್ಲ, ಸುಖ ಇಲ್ಲ ಅಂದ್ರೆ ನೆಮ್ಮದಿ ಇಲ್ಲ.
ಹಾಂ ಹಾಂ
ಮತ್ತೆ ಎದಕ್ಕೆ ದುಡಿಮೆ ಮಾಡ್ತಿರೋದು ನೀನು?
ಹಾಂ ಹಾಂ ಹಾಂ
ಎದ್ರ ಸಲುವಾಗಿ ಏನ್ ಬೇಕಂತಂದು
ಓಕೆ.
ಇದು ಅರ್ಥ ಮಾಡ್ಕೊಂಡ್ರೆ ಅಷ್ಟೇ ಸಾಕು ಎಲ್ಲರೂ.
ಹಾಂ
ನಿಜವಾದ ಅರಿವು ಅನ್ನೋದು ಅವಾಗ ಮೂಡುತ್ತೆ.
ಓಕೆ.
ನಾವು ಇದೆಲ್ಲ ಏನು ಯಾತಕ್ಕೆ ಮಾಡ್ತಾ ಇದೀವಿ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ಎಲ್ಲರೂ ಈ ದಾರಿ ಹಿಡ್ದಾರೆ. ಈಗ ನಾವು ಹಿಡಿದಿರೋ ದಾರಿ ಏನಂತಂದ್ರೆ, ದುಡ್ಡು ಇವತ್ತು ಇಷ್ಟು ಖರ್ಚಾಗ್ತಿದೆ, ನಾಳೆ ಆ ಖರ್ಚು ಕಡಿಮೆ ಆಗ್ಲಿಕ್ಕೆ ಏನು ಮಾಡ್ಬೇಕು ಅಂತ ನಾನು ಪ್ರಯತ್ನ ಮಾಡ್ತೀನಿ.
ಹ್ಞೂ
ನಾಡ್ದ ಇನ್ನೂ ಕಡಿಮೆ ಆಗ್ಬೇಕು.
ಹ್ಞೂ ಹ್ಞೂ
ಹಂಗೆ ಹೋಗ್ತಾ ಹೋಗ್ತಾ ದುಡ್ಡಿನ ಮೇಲೆ ಅವಲಂಬನೆ ಕ ಕಡಿಮೆ ಹಾಕ್ಕೊಂತ ಹೋಗ್ಬೇಕು. ಇದು ನನ್ನ ಗುರಿ.
ಹ್ಞೂ ಹ್ಞೂ
ಈಗ ಎಲ್ಲರ ಗುರಿ ಏನಂತಂದ್ರೆ ದುಡ್ಡು ಹೆಚ್ಚಿಗೆ ಹೆಚ್ಚಿಗೆ ಮಾಡ್ಕೊತ ಹೋಗ್ಬೇಕು, ಹೆಚ್ಚಿಗೆ ಪಡಿಬೇಕು ಅನ್ನೋದು ಅವ್ರ ಗುರಿ. ದುಡ್ಡಿನ ಮೇಲೆ ಅವಲಂಬನೆ ಕಡಿಮೆ ಮಾಡ್ಕೊತ ಹೋಗೋದು ನಮ್ಮ ಗುರಿ.
ಹ್ಞೂ ಹ್ಞೂ ಹ್ಞೂ
ಈಗ ಈ ದಾರಿಯಲ್ಲಿ ತೃಪ್ತಿ ಇರುತ್ತಾ?
ಹ್ಞೂ ಇದೆ ಇದೆ, ಸಾಧ್ಯ ಇದೆ.
ಸಾಧ್ಯ ಇದೆ ಅನ್ನಲ್ಲ? ಇಲ್ಲಿದೆ, ಇಲ್ಲಿಲ್ಲ, ಈ ದಾರಿಯಲ್ಲಿ ಇಲ್ಲ, ಈ ದಾರಿಯಲ್ಲಿ ಇದೆ.
ಹಾಂ ಓಕೆ.
ಈ ಈಗ ತೃಪ್ತಿ ಇದ್ರೆ ಸಂತೋಷ, ಸಂತೋಷ ಇದ್ರೆ ಸುಖ, ಸುಖ ಇದ್ರೆ ನೆಮ್ಮದಿ.
ಈಗ ನೀವು ಅಲ್ಲಿ ಹೋಗ್ತಿದ್ರಿ ತೊಂಬತ್ತಾರು ಹಿಂದೆ, ಅದಾದ್ಮೇಲೆ ಇಲ್ಲಿಗೆ ಬಂದ್ಬಿಟ್ರಿ. ಎರಡು ಆಪೋಸಿಟ್ ಪೋಲ್ಗಳು.
ಹಾ,
ಬಿಸ್ನೆಸ್ ಮ್ಯಾನ್ ಆಗಬೇಕು, ದೊಡ್ಡ ಬಿಸ್ನೆಸ್ ಮ್ಯಾಗ್ನೆಟ್ ಆಗಬೇಕು ಅಂತ ಚಿಂತಿಸ್ತಿದ್ದವರು ಈ ರೀತಿ ಚಿಂತನೆಗಳನ್ನ ಈಗ ಮಾಡ್ತಾ ಇದ್ದೀರಾ.
ಹೌದು,
ಓಕೆ, ಅಂದರೆ ಬಿಸ್ನೆಸ್ ಮ್ಯಾನ್ ಆಗಿದ್ರೆ ನೀವು ಅದೇ ರೀತಿ ಚಿಂತೆ ಮಾಡ್ತಿದ್ರಿ ತಾನೆ?
ಅದೇ ದಾರಿ.
ಹಾಂ
ಆ ಆ ದಾರಿ ಎಲ್ಲರೂ ಹೋಗ್ತಿದ್ದಾರೆ. ಅದರಲ್ಲೂ ಎಲ್ಲರಿಗಂತೂ ಸ್ಪೀಡ್ ದಾರಿ ಅದು ಬಿಸ್ನೆಸ್ ಮ್ಯಾನ್ ಆಗ್ಬೇಕಂದ್ರೆ ಇನ್ನು.
ಹೌದು. ಹ್ಞೂ ಹ್ಞೂ ಓಕೆ.
ಈಗ ಅದನ್ನೇ ಏನು ಮೆಕ್ಯಾನಿಕಲ್ ಲೈಫು, ರ್ಯಾಟ್ ರೇಸು ಇವೆಲ್ಲ ಕರೆಯೋದು ಅದಕ್ಕೆ.
ಹ್ಞೂ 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 ಓಕೆ. ಅಲ್ಲಿಂದ ಸದ್ಯಕ್ಕೆ ಇಲ್ಲಿಗೆ ಬಂದಿದ್ದೀರಾ ತೋಟಕ್ಕೆ.
ಹಾ ಹಾ
ಹಾಂ, ಓಕೆ ಸರ್. ನಿಮ್ಮ ತೋಟದಲ್ಲಿ ಏನೇನು ನೀವು ಹೊಸ್ದಾಗಿ ಹಾಕಿರೋದು ಸರ್ ತೊಂಬತ್ತಾರರ ನಂತರ?
ಈಗ ತೊಂಬತ್ತಾರರಲ್ಲಿ ನಾನು ಇದು ವಹಿಸ್ಕೊಂಡಾಗ ಬರೀ ತೆಂಗು ಮಾತ್ರ ಇತ್ತು ಇಲ್ಲಿ. ಅದರಲ್ಲಿ ಅಂತರ ಬೆಳೆಗಳೆಲ್ಲ ನಾನು ಬಂದು ಶುರು ಮಾಡಿದೆ. ಈಗ ಆ ಆಯ್ಕೆ ಅಥವಾ ಆ ಪ್ಲ್ಯಾನಿಂಗಲ್ಲೂ ಕೂಡ ಈಗ ಸಾಮಾನ್ಯ ಎಲ್ಲ ರೈತರು ಏನು ಮಾಡ್ತಾರೆ, ಈಗ ಮಾರ್ಕೆಟಲ್ಲಿ ರೇಟ್ ನೋಡ್ತಾರೆ, ಮುಂದಿನ ಸೀಸನ್ ಯಾವ್ದು ಹೆಚ್ಚಿಗೆ ಇದೆ ಎಲ್ಲರೂ ಅದನ್ನೇ ಹಾಕ್ತಾರೆ. ಆದರೆ ನಮ್ಮ ಈ ಪೂರ್ವಿಕರು ಹಿರಿಯರೆಲ್ಲ ಏನು ಮಾಡ್ತಿದ್ರು ಅಂತ ಸ್ವಲ್ಪ ಯೋಚನೆ ಮಾಡೋಕೆ ಶುರು ಮಾಡಿದ್ರೆ, ಒಂದು ಎಕರೆ ಇರಲಿ ನೂರು ಎಕರೆ ಇರಲಿ, ಅವ್ರ ಮನೆಗೆ ಏನು ಬೇಕೋ ಅವನ್ನೆಲ್ಲ ಬೆಳ್ಕೊತಿದ್ರು. ಮಾರ್ ಮಾರಾಟ ಸಲುವಾಗಿ ಯಾವುದೂ ಉದ್ದೇಶ ಇಟ್ಕೊಂಡು ಬೆಳಿತಿರ್ಲಿಲ್ಲ.
ಓಕೆ.
ಮನೆಗೆ ಬೇಕಾಗಿರೋವೆಲ್ಲ ಬೆಳೆದು ಏನು ಹೆಚ್ಚುವರಿಯಾಗಿ ಏನು ಉಳಿತತ್ತೆ ಅದನ್ನು ಮಾರಾಟ ಮಾಡೋರು.
ಹ್ಞೂ ಹ್ಞೂ
ಈ ಥರ ನಡೀತಾ ಇತ್ತು. ಈಗ ನಾನು ಅದೇ ಪದ್ಧತಿ. ಈಗ ನಾ ನನ್ನ ನಾವು ಪ್ರ ಪ್ರತಿಯೊಂದು ವಿಷ ವಿಷಯ ವಿಚಾರಗಳಿಗೂ ಏನೇ ಬೇಕಿದ್ರು ನಮ್ಮ ಹಿರಿಯರ ಕಡೆಗೆ ನಾವು ನೋಡಿದ್ರೆ ಅವರು ಯಾವ ಥರ ನಿರ್ಣಯ ತಗೊಂತಿದ್ರು, ಯಾವ ಥರ ಕ್ರಮ ಇದ್ದು, ಜೀವನ ಏನಿದೆ, ಏನೇನು ಮಾಡ್ತಿದ್ರು, ಇವೆಲ್ಲ ನಾವು ಅಲ್ಲಿ ನಮಗೆ ಸೊಲ್ಯೂಷನ್ ಸಿಗ್ತಾವೆ. ಪ್ರತಿಯೊಂದಕ್ಕೂ ಉಪಾಯ ಅಲ್ಲಿ ಸಿಗ್ತಾವೆ ನಮಗೆ. ಈಗ ಆ ಕ್ರಮದಲ್ಲಿ ನಾನು ಅವ್ರನ್ನೇ ಫಾಲೋ ಆಗಿ ನಮ್ಮ ಮನೆಗೆ ಏನೇನು ಅವಶ್ಯಕತೆಗಳಿದಾವೋ ಅವೆಲ್ಲ ನಮ್ಮ ಜಮೀನಿಂದ ಪೂರೈಕೆ ಆಗ್ಬೇಕು ಅನ್ನೋದೊಂದು ಗುರಿ ಇಟ್ಕೊಂಡು ಮನೆಗೆ ಬೇಕಾಗಿರೋ ಎಲ್ಲ ಥರದ್ದು ಹಣ್ಣು, ತರಕಾರಿ, ಗೆಡ್ಡೆ ಗೆಣಸು, ಔಷಧಿ ಸಸಿಗಳು, ಮಸಾಲ ಸಾ ಅಥವಾ ಸಾಂಬಾರು ಪದಾರ್ಥಗಳು ಇದು ಸಸಿಗಳು, ಅಲಂಕಾರಿಕ ಗಿಡಗಳು, ಮರಮುಟ್ಟು, ಈ ಥರ ಏನೇನು ಬೇಕೋ ಮನೆಗೆ ಕಾಳು ಕಡ್ಡಿ, ಭತ್ತ ಇಂದ ಹಿಡಿದು ಎಲ್ಲವೂ ನಾವು ಬೆಳ್ಕೊತಾ ಇದ್ದೀವಿ.
ಓಕೆ, ಸರಿ ಸರ್.
ಹಾಂ,
ಹಾಗಾದರೆ ನಿಮ್ಮ ತೋಟ ನೋಡೋಣ ಸರ್.
ಹ್ಞೂನಪ್ಪ,
ಹಾಂ, ಬನ್ನಿ ಸರ್ ನೋಡೋಣ.
ಸರಿ.
ಸರ್, ಐಕಾಂತಿಕ, ನಿಮ್ಮ ತೋಟದ ಹೆಸರು ಐಕಾಂತಿಕ ಅಂದರೆ ಏನು ಸರ್?
ಹಾಂ, ಐಕಾಂತಿಕ ಅಂತಂದರೆ ಅದೊಂದು ಸಂಸ್ಕೃತ ಪದ.
ಹ್ಞೂ ಹ್ಞೂ
ಭಗವದ್ಗೀತಾ ಶ್ಲೋಕದಲ್ಲೂ ಆ ಪದ ಇದೆ. ಈಗ ಎಲ್ಲದರಲ್ಲೂ ಒಂದೇ ಅಂಶ ಇದೆ ಅಂತ ಅದರ ಅರ್ಥ.
ಹಾಂ ಹಾಂ
ಈಗ ನಾವು ಮಾಡರ್ನ್ ಸೈನ್ಸ್ ಪ್ರಕಾರ ಹೇಳ್ಬೇಕಂತಂದ್ರೆ all things are made up of atom ಅಂತ ಕರೀತಾರೆ, ಹೇಳ್ತಾರೆ.
ಹಾಂ ಹಾಂ
ಅಂದರೆ ಎಲ್ಲದರಲ್ಲೂ ಆಟಮ್ಮಿಂದನೇ ರೆಡಿಯಾಗಿರೋದು, ಅಣು ಅಣುವಿಂದನೇ ಎಲ್ಲವೂ ಇರೋದು ಅಂತ, ಅಣುವೇ ಇದೆ ಎಲ್ಲದರಲ್ಲಂತ.
ಓಕೆ.
ಆಮೇಲೆ ನಾವು ಆಧ್ಯಾತ್ಮಿಕವಾಗಿ ಹೇಳ್ಬೇಕಂತಂದ್ರೆ ಆ ಪರಮಾತ್ಮದ ಅಂಶ ಆತ್ಮ ಎಲ್ಲದರಲ್ಲೂ ಇದೆ ಅಂತ.
ಹ್ಞೂ ಹ್ಞೂ
ಆ ಆತ್ಮ ಅನ್ನೋದು, ಆಟಮ್ ಅನ್ನೋದು ಹೆ- ಹೆಚ್ಚು ಕಮ್ಮಿ ಹತ್ರವಾಗಿರೋ ಪದಗಳು.
ಹೌದು.
ಒಂದೇ ವಿಷಯನ ಹೇಳೋ ರೀತಿ ಬೇರೆ ಬೇರೆ ಇದೆ ಅಷ್ಟೇ, ಎಕ್ಸ್ಪ್ಲನೇಷನ್ ಬೇರೆ ರೀತಿ ಇದೆ ಅಷ್ಟೇ.
ಹಾಂ ಸರ್. ಹ್ಞೂ ಹ್ಞೂ Okay sir.
ಅದೇ ವಿಚಾರ.
ಹಾಂ ಹಾಂ
ಏ, ಹಂಗೆ ಐಕಾಂತಿಕ ಅಂತಂದ್ರೆ ಎಲ್ಲದರಲ್ಲೂ ಒಂದೇ ಅಂಶ ಇದೆ ಅಂತ. ಆ- ಆ ಹೆಸರೇ ನಾವು ನಮ್ಮ ಜಮೀನಿಗೆ ಇಟ್ಟಿದ್ದೀರೋದು.
ಓಕೆ. ಹಾಂ ಹಾಂ Okay sir.